ಮುಚ್ಚಿಲೋಟು ಭಗವತಿ ಕ್ಷೇತ್ರ ಪೆರ್ನೆ ಇದು ವಿಶೇಷವಾಗಿ ಪಾಟಾಳಿ ಸಮುದಾಯದವರ ಒಂದು ವಿಶಿಷ್ಟವಾದಂಥ ಆರಾಧನೆ.
ಪೆರ್ನೆ.
ಇದು ಪಾಟಾಳಿ ಸಮುದಾಯ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಇರತಕ್ಕಂಥ ಹಿಂದೂಗಳಿಗೆ ಶಕ್ತಿ ಕೊಡತಕ್ಕಂಥ ಶಕ್ತಿ ಕೇಂದ್ರ ಇದು. ಇವತ್ತು ಪಾಟಾಳಿ ಸಮುದಾಯದವರು ಎಣ್ಣೆಯನ್ನು, ಶುದ್ಧವಾದಂಥ ಎಣ್ಣೆಯನ್ನು ತೆಗೆಯುವವರಿದ್ದರೆ ಇವತ್ತು ನಮ್ಮ ಪೂರ್ವಜರಿಂದ ಪ್ರಾರಂಭಿಸಿದಂಥ ಎಣ್ಣೆ ತೆಗೆಯುವ ಒಂದು ಕಸೂತಿ ಈ ಪಾಟಾಳಿ ಸಮುದಾಯದವರು ನಡೀತಾ ಇದೆ.
ಭೋಜನ ಪ್ರಸಾದ ಸ್ವೀಕರಿಸಲು ಬಾಕಿ ಇರುವಂತಹ ಭಕ್ತ ಜನರ ಗಮನಕ್ಕೆ, ಆದಷ್ಟು ಬೇಗನೆ ಭೋಜನ ಶಾಲೆಗೆ ತೆರಳಿ ಭೋಜನ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಆ ಕಾಲದಲ್ಲಿ ಯಂತ್ರಗಳಿರಲಿ ಇರಲಿಲ್ಲ, ಯಾಂತ್ರಿಕತೆ ಇರದಂಥ ಕಾಲದಲ್ಲಿ ಆ ಎತ್ತನ್ನು ಗಾಣಕ್ಕೆ ಕಟ್ಟಿ ಅದರಿಂದ ಶುದ್ಧವಾದಂಥ ಎಣ್ಣೆಯನ್ನು ತೆಗೀತಾ ಇತ್ತು.
ಭೋಜನ ಪ್ರಸಾದವನ್ನು ಸ್ವೀಕರಿಸಲು ಬಾಕಿ ಇರುವಂತಹ ಭಕ್ತ ಜನರು ಭೋಜನ ಶಾಲೆಗೆ ತೆರಳಬೇಕಾಗಿ ವಿನಂತಿ.
ಆ ರೀತಿಯ ಒಂದು ವೈಚಾರಿಕವಾದಂಥ ವಿಶಿಷ್ಟವಾದಂಥ ವ್ಯವಸ್ಥೆ ಒಂದು ಕಾಲದಲ್ಲಿ ಶುದ್ಧ ಎಣ್ಣೆಗಿತ್ತು. ಈಗ ಕಾಲ ಬದಲಾಗಿದೆ. ಪಾಟಾಳಿ ಸಮುದಾಯದವರು ಆ ವೃತ್ತಿಯನ್ನು ಮಾಡಲಿಕ್ಕೆ ಇವತ್ತು ಸರ್ಕಾರದ ಅವಕಾಶಗಳು ಕಡಿಮೆ ಮತ್ತು ಜಾಗದಲ್ಲಿ ಅವರು ಹಿರಿಯರು ಮಾಡತಕ್ಕಂಥ ಕಸಬನ್ನು ಮುಂದುವರಿಸುವಲಿಕ್ಕೆ, ಆ ಪರಂಪರೆಯನ್ನು ಬೆಳೆಸ್ಕೊಂಡು ಹೋಗಲಿಕ್ಕೆ ಇವತ್ತಿನ ವಿದ್ಯೆ ಮತ್ತು ವ್ಯಾವಹಾರಿಕವಾದಂಥ ಈ ಪ್ರಪಂಚದಲ್ಲಿ ಅಸಾಧ್ಯ ಆಗತಕ್ಕಂಥ ಪರಿಸ್ಥಿತಿಯಲ್ಲಿ ಕೂಡ ಎಷ್ಟೋ ಮನೆಯಲ್ಲಿ ಆ ವ್ಯವಸ್ಥೆ ಇವತ್ತಿಗೂ ನಡೀತಾ ಇದೆ. ಗಾಣಗಳು ಎಲ್ಲಿದೆಯೋ ಅಲ್ಲಿ ಆ ಗಾಣ ದೇವತೆಗೆ ವಿಶೇಷವಾದಂಥ ಪೂಜೆ ಎಷ್ಟೋ ಪಾಟಾಳಿ ಸಮುದಾಯದಲ್ಲಿ ನಡೀತಾ ಇದೆ. ಅದರಲ್ಲಿ ಮತ್ತೆಯೂ ವಸಂತ ಪೂಜೆ,
ಜಾತಿ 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 ಕುರಿ ಜಾತಿ ಕುರಿ ಅಂತ ಹೇಳ್ತಾರೆ.
ಜಾತಿ ಕುರಿ ಜಾತಿ ಕುರಿ ಬಾಳೆಹಣ್ಣು ಸಮರ್ಪಣೆ ಮಾಡಿ ಜಾತಿ ಕುರಿ ಮಾಡುವಂಥ ಒಂದು ವಿಶಿಷ್ಟವಾದಂಥ ಆರಾಧನೆ ಪಾಟಾಳಿ ಸಮುದಾಯದ ಪ್ರತಿ ಕುಟುಂಬ ಮನೆಯಲ್ಲಿ ಆಚರಣೆಯಲ್ಲಿ ಈಗಲೂ ಇದೆ.
ಬಾಳೆಹಣ್ಣು ಸುಮಾರು.
ಅದನ್ನು ಕೂಡ ಅವರು ಆ ಪರಂಪರೆಯನ್ನು ಅದೇ ರೀತಿ ಉಳಿಸಿಕೊಂಡು ಬಂದಿದ್ದಾರೆ. ಇವತ್ತು ಮುಚ್ಚಿಲೋಟು ಭಗವತಿ ಕ್ಷೇತ್ರಕ್ಕೆ ನಾನು ಪ್ರಥಮ ಬಂದದ್ದು. ಆದರೆ ಇಲ್ಲಿಯ ವೈಶಿಷ್ಟ್ಯ, ತಾಯಿಯ ಲೀಲೆ ಮತ್ತು ಈ ಸಮುದಾಯದ ಒಂದು ಇಡೀ ಹಿಂದೂ ಸಮಾಜದಲ್ಲಿ ಇರದಂಥ ಒಂದು ವಿಶಿಷ್ಟವಾದಂಥ ಒಂದು ಅವರ ಮಂಗಳ ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮ. ಆ ಮದುವೆ ಕಾರ್ಯಕ್ರಮ ಅವರ ಸಂಸಾರದಲ್ಲಿ, ಅವರ ಇಡೀ ಸಮಾಜದಲ್ಲಿ ಯಾರು ಮದುವೆ ಆದರೂ ಈ ಭಗವತಿಯ ಸಾನ್ನಿಧ್ಯಕ್ಕೆ ಬಂದು ಆ ಸಾಮೂಹಿಕವಾದಂಥ ಮದುವೆಯಲ್ಲಿ ಭಾಗವಹಿಸಿ ನಿರಾಡಂಬರ ಮಂಗಳ ಕಾರ್ಯಕ್ರಮ ಇವತ್ತು ಹಿಂದೂ ಸಮಾಜದಲ್ಲಿ ಆಗ್ತದೆ ಇದ್ದರೆ, ಆ ಕೀರ್ತಿ ಸಲ್ಲುವುದಿದ್ದರೆ ಪಾಟಾಳಿ ಸಮುದಾಯದ, ಗಾಣಿಗ ಸಮುದಾಯದ ಆ ವಿಶಿಷ್ಟವಾದಂಥ ಅವರ ಒಂದು ತಾಯಿಯ ಮೇಲಿನ ಭಕ್ತಿ ಮತ್ತು ವರ್ಷದಲ್ಲಿ ಆ ಎರಡು ಎರಡು ಸಲ ಮದುವೆಯ ಕಾರ್ಯಕ್ರಮ ನಡೀತದೆ ಹುಣ್ಣಿಮೆಯ ಸಮಯದಲ್ಲಿ.
ಆ, ತಾವು
ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರು ಕೂಡ ದಾಂಪತ್ಯ ಜೀವನದಲ್ಲಿ ಅಷ್ಟು ಪ್ರೀತಿಯಲ್ಲಿ ಅನ್ಯೋನ್ಯತೆಯಲ್ಲಿ ಇದ್ದುಕೊಂಡು ಯಾವುದೇ ವಿಚ್ಛೇದನ ಆದದ್ದು ಭಾಳ ಕಡಿಮೆ. ಹಿಂದೂಗಳಲ್ಲಿ ಇವತ್ತು ಮದುವೆಯಾಗಿ ವಿಚ್ಛೇದನೆ ಆಗದೇ ಇದ್ದಂಥ ಸಂಸಾರ ಕಡಿಮೆ ಅಥವಾ ಆಗಲೇ ಇಲ್ಲ ಅಂತ ಇದ್ದರೆ ಆ ಕೀರ್ತಿ ಗಾಣಿಗ ಸಮುದಾಯ ಮತ್ತು ಪಾಟಾಳಿ ಸಮುದಾಯರಿಗೆ ಸಲ್ಲಬೇಕಾಗುತ್ತೆ. ಇದನ್ನು ನಾನು ಭಾಳ ಸೂಕ್ಷ್ಮವಾಗಿ ನಾನು ತಿಳ್ಕೊಂಡ.
ದೀಪ ದೀ ದೀಪ ಉರಿಬೇಕಾದ್ರೆ ಎಣ್ಣೆ ಬೇಕಾಗ್ತದೆ ಅಂದ್ರೆ ಆ
ಮತ್ತು ಇವತ್ತು ದೀಪ್ ಅದೇ ಅದು ಪರಿಶುದ್ಧವಾದಂಥ ಎಣ್ಣೆಗೆ ಕಾರಣವೇ ಅವರು.
ಆ ಎಣ್ಣೆಯನ್ನು ತೆಳೆಯುವಂಥ ಕಸೂತಿ ಅವರಿಗೆ ಗೊತ್ತಿದ್ದಷ್ಟು, ಅದರಲ್ಲಿ ಅವರಷ್ಟು ಪಾಂಡಿತ್ಯ ಪಡೆದಷ್ಟು ಇವತ್ತು ಬೇರೆ ಯಾವ ಹಿಂದೂ ಸಮಾಜ ಸಮುದಾಯದಲ್ಲಿ ಇಲ್ಲ. ಅದಕ್ಕೆ ನಾನು ಬಂದೆ, ಎಲ್ಲ ಭಾಗದಲ್ಲಿ ನಾನು ವೀಕ್ಷಿಸಿದೆ, ಭಾಳಷ್ಟು ಸಭೆ ಸಮಾರಂಭಗಳಿಗೆ ಹೋಗಿದ್ದೇನೆ, ಬ್ರಹ್ಮಕಲಶ ಯಾವುದೇ ಉತ್ಸವಗಳಿಗೆ ನಾನು ನೇರವಾಗಿ ಹೋಗಿದ್ದೇನೆ. ಆದರೆ ಇವತ್ತು ನನಗೆ ಆಶ್ಚರ್ಯವಾದಂಥ ಒಂದು ಪಾಕಶಾಲೆಯಲ್ಲಿ ಅವರು ಇಡೀ ಜನಾಂಗ ಇವತ್ತು ಅಡುಗೆ ಮಾಡ್ತಾರೆ. ಇದು ಎಲ್ಲಿಯೂ ಇಲ್ಲ, ಹಿಂದೂಗಳ ಕಾರ್ಯಕ್ರಮದಲ್ಲಿ ಎಲ್ಲಿಯೂ ಇಂಥ ಸ್ಥಿತಿ ಇಲ್ಲ. ಇಲ್ಲಿ ಮುಚ್ಚೂರು ಭಗವತಿ ಈ ಸನ್ನಿಧಾನದಲ್ಲಿ ಅವರು ಎಲ್ಲ ಸಮುದಾಯದವರು ಅಡುಗೆ ಮಾಡ್ತಾಯಿದ್ದಾರೆ. ಅದು ಎಷ್ಟು ಪ್ರೀತಿಯ ಅಡುಗೆ ಆಗಿರಬೇಕು, ಅದು ಎಷ್ಟು ಭಕ್ತಿಯ ಅಡುಗೆ ಆಗಿರಬೇಕು, ಅದು ಎಷ್ಟು ಪ್ರೀತಿಯ ಪ್ರಸಾದ ಆ ದೇವಿಗೆ ಕೂಡ ಹತ್ರ ಆಗಿದೆ.
ಕೇಶವ ಬದಿಯಡ್ಕ
ನಾವು ಇದನ್ನು ಯೋಚನೆ ಮಾಡಬೇಕು. ಯಾಕಂದರೆ ಅಷ್ಟು ಜನ ರಾತ್ರಿ ಹಗಲು ಪಾಕಶಾಲೆಯಲ್ಲಿ ದುಡಿಯುವಂಥದ್ದು ನೋಡಿದರೆ ಅವರ ಯಾವುದೇ ಅವರಿಗೆ ಆಸೆ ಇಲ್ಲ, ಯಾವುದೇ ಫಲಾಪೇಕ್ಷೆ ಇಲ್ಲ.
ಎಲ್ಲಿದ್ರು ಮೈಕ್ ಪಾಯಿಂಟ್ಗೆ ಬರಬೇಕಾಗಿ ವಿನಂತಿ.
ತಾಯಿಯ ಸೇವೆ ಅನ್ನುವ ರೀತಿಯಲ್ಲಿ ಭಕ್ತಿಯಲ್ಲಿ ಅದನ್ನು ಸೇವನೆ ಮಾಡಿದ್ದಾರೆ. ನಾನು ಹೇಳುದು, ಮುಚ್ಚೂರು ಭಗವತಿಯ ಕ್ಷೇತ್ರಕ್ಕೆ ಬಂದರೆ ಯಾರು ಬಂದರೆ ಸಹ ಖಾಲಿ ಪ್ರಸಾದ ಭೋಜನ ಮಾಡಿದರೆ ಸಾಕು, ಭಗವತಿ ಅವರೊಟ್ಟಿಗೆ ಇರ್ತಾಳೆ ಅನ್ನೋದಕ್ಕೆ ಸಂಶಯವೇ ಇಲ್ಲ, ಸಂಶಯವೇ ಇಲ್ಲ. ನಾನು ನೋಡಿದೆ, ಗಮನಿಸಿದೆ, ಬಡಿಸುವವರಾಗಲಿ, ಪಾಕಶಾಲೆಯಲ್ಲಿ ಆಗಲಿ, ಅಡಿಗೆ ಮಾಡುವವರಲ್ಲಿ ಆಗಲಿ, ಆ ಉತ್ಸಾಹ, ಆ ತಾಯಿಯ ಸೇವೆ ಅನ್ನುವಂಥ ಭಾವನೆ, ಆ ಭಕ್ತಿ, ಪರವಶತೆ, ಇದು ಭಾಳ ವಿಶಿಷ್ಟವಾದ. ನಾನು ಇವತ್ತು ಎಲ್ಲಿಯೂ ಕಾಣದಂಥ ಸ್ಥಿತಿಯಲ್ಲಿ ಕಂಡಿದ್ದೇನೆ. ನನಗೆ ತುಂಬ ತೃಪ್ತಿ ಪಡ್ತಿದ್ದೇನೆ. ನಾನು ಹೇಳೋದು, ಇದನ್ನು ನೋಡಬೇಕು ಅಂತಾದರೆ ಸ್ವಾಮೀಜಿಗಳು ಅಥವಾ ದಾರ್ಶನಿಕರು, ಪಂಡಿತರು ಎಲ್ಲರೂ ಬಂದು ಈ ಜಾಗದಲ್ಲಿ ಆಗುವ ಸೇವೆಯನ್ನು ನೋಡಿದರೆ ಇದು ನಿಜವಾದಂಥ ದೇವಿಗೆ ಪ್ರಿಯವಾದ ಸೇವೆ, ಇದು ದೇವಿಗೆ ದೇವಿಯೇ ಇದ್ದು ನಡೆಸುವಂಥ ಸೇವೆ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ತುಂಬ ಸಂತೋಷ ಆಗಿದೆ. ನಾನು ಸಹ ಸ್ವಲ್ಪ ನಾಲ್ಕು ಜನರಿಗೆ ಬಡಿಸಿದೆ. ಯಾಕೆ ಈ ಕ್ಷೇತ್ರದಲ್ಲಿ ಅನ್ನದಾನ ಆದಷ್ಟು ದೇಶಕ್ಕೆ, ಜಗತ್ತಿಗೆ ಒಳ್ಳೆಯದು. ಅದು ಈ ದೇಶ ಈ ಕ್ಷೇತ್ರದಲ್ಲಿ ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ಕೂಡ ಭಕ್ತರೊಟ್ಟಿಗೆ ಸೇರಿ ಬಡಿಸಿದೆ. ಅದರಿಂದ ವಿಶಿಷ್ಟವಾದಂಥ ಕ್ಷೇತ್ರ ಇದು. ತುಂಬ ಸಂತೋಷ ಆಗಿದೆ, ಭಾಳ ತೃಪ್ತಿಯಲ್ಲಿ ಹೇಳ್ತಾ ಇದ್ದೇನೆ. ಭಗವತಿ ಇಲ್ಲಿ ಎಲ್ಲರ ಹೃದಯದಲ್ಲಿ ಓಡಾಡ್ತಾ ಇದ್ದಾಳೆ, ಎಲ್ಲರ ಹೃದಯದಲ್ಲಿ ಭಗವತಿ ಇದ್ದಾಳೆ, ಅವಳೇ ಎಲ್ಲ ಕಡೆ ಕಾಣ್ತಾ ಇದ್ದಾಳೆ. ನಾನೊಬ್ಬ ಸಂತನಾಗಿ ಸ್ವಾಮೀಜಿಯಾಗಿ ಹೇಳ್ತಾ ಇದ್ದೇನೆ, ನನಗೆ ಎಲ್ಲ ಕಡೆ ಭಗವತಿ ಕಾಣ್ತಾ ಇದ್ದಾಳೆ, ಎಲ್ಲರ ಹೃದಯದಲ್ಲಿ ಭಗವತಿ ಕಾಣ್ತಾ ಇದ್ದಾಳೆ. ಇದು ಮಹಿಮೆ, ಇದು ಈ ಕ್ಷೇತ್ರದ ಮಹಿಮೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ನಾಳೆ ಭಗವತಿಯ ನೇಮೋತ್ಸವ ಧರ್ಮ ನೇಮ ನಡೀಲಿಕ್ಕಿದೆ. ಭಾಳಷ್ಟು ವರ್ಷದಿಂದ ಅಭೂತಪೂರ್ವವಾಗಿ ಆಗ್ತಕ್ಕಂಥ ಕಾರ್ಯಕ್ರಮ. ನಿಮ್ಮ ಕಾಲಕ್ಕೆಲ್ಲ ನಮ್ಮ ಕಾಲಕ್ಕೆಲ್ಲ ಆಗ್ತಾ ಇದ್ದರೆ ನಾವು ಸಂತೋಷ ಪಡ್ತಾ ಇದ್ದೇವೆ, ಹೆಮ್ಮೆ ಆಗ್ತಾ ಇದೆ. ಏನೋ ಒಂದು ನಮ್ಮ ದೇಶದಲ್ಲಿ ಒಂದು ಇಡೀ ಇತಿಹಾಸದ ಚರಿತ್ರೆ ಒಂದು ಹಿಂದೂ ಸಮಾಜ ಕ್ಷಾತ್ರ ತೇಜಸ್ಸಿನ ಪ್ರಭಾವದಲ್ಲಿ ಬೆಳಗಲಿಕ್ಕೆ ಇದು ನಾಂದಿ ಆಗ್ತಾ ಇದೆ. ಆ ಶಕ್ತಿಯ ಪ್ರಭಾವ ಇವತ್ತು ಮುಚ್ಚೂರು ಭಗವತಿಯ ಸಾನ್ನಿಧ್ಯದಲ್ಲಿ ಅದು ಪ್ರಭಾವಿತವಾಗಿ ಬೆಳಗ್ತಾ ಇದೆ ಅನ್ನೋದು ನನಗೆ ಸಮಾಧಾನ ಇದೆ. ಖಂಡಿತ ಇನ್ನಷ್ಟು ಒಳ್ಳೆಯದಾಗ್ತದೆ. ಇಲ್ಲಿ ಸೇವೆ ಮಾಡಿದವರು ಸೇವಾಕರ್ತರು, ಭಕ್ತಿ ಪರವಶತೆಯಲ್ಲಿ ಸೇವೆ ಮಾಡುವವರು ತಾಯಿ ಸದಾ ಅವರ ಜೊತೆಯಲ್ಲಿ ಇರ್ತಾರೆ. ನನಗೆ ಭಗವತಿ ಅಂತಂದರೆ ಭಾಳ ಪ್ರೀತಿ. ನಾನು ನಾವು ಹುಟ್ಟಿದ ಮಣ್ಣು ಅಳಿಕೆ ಡೊಂಗರ್ಕೇರಿ, ಅಲ್ಲಿ ನಮ್ಮ ಕುದ್ರೋಳಿ ಭಗವತಿ ಅಂತ ಒಬ್ಬರು ತಾಯಿ ಇದ್ದರು. ಅದು ಸಹ ಒಂದು ವಿಶಿಷ್ಟವಾದಂಥ ತಾಯಿಯ ಸಾನ್ನಿಧ್ಯ. ನಾವೆಲ್ಲ ಮಕ್ಕಳ ಪೂರ್ವಾಶ್ರಮದಲ್ಲಿರುವಾಗ ಅಲ್ಲಿ ಸೇವೆ ಆಗುವಾಗ ಹೋಗ್ತಾ ಇದ್ವಿ.
ಪ್ರಸಾದ ಸ್ವೀಕರಿಸಲು ಬಾಕಿ ಇರುವ ಜನರು ಆದಷ್ಟು ಬೇಗ ಅನ್ನಪೂರ್ಣೇಶ್ವರಿ ಭೋಜನ ಶಾಲೆಗೆ ಬರಬೇಕಾಗಿ ವಿನಂತಿಸುತ್ತೇವೆ.
ಆದರೆ ನನಗೆ ಆ ತಾಯಿಯ ಸೆಳೆತ ಈ ಕ್ಷೇತ್ರಕ್ಕಾಯಿತು. ನಮ್ಮ ಪರಿಸರದಲ್ಲಿರುವವರು ಎಷ್ಟೋ ನಮ್ಮ ಕ್ಷೇತ್ರದಲ್ಲಿ ಗಾಣಿಗ ಸಮಾಜ, ಪಾಟಣಿ ಸಮಾಜ ಭಾಳಷ್ಟು ಸೇವೆ ಮಾಡಿದರು. ಎಷ್ಟೋ ಸಂಸಾರ ತಾಯಿಯ ಸೇವೆ ಮಾಡುವವರು ಅಲ್ಲಿ ಸಹ ಸೇವೆ ಮಾಡ್ತಾ ಇದ್ದಾರೆ ಮಹಾಲಕ್ಷ್ಮಿ. ಅದಕ್ಕೋಸ್ಕರ ನನಗೆ ತುಂಬ ಸಂತೋಷ ಇದೆ. ಅಭಿಮಾನ ತುಂಬಿ ಬಂದಿದೆ. ಇನ್ನೂ ಕ್ಷೇತ್ರ ಬೆಳೆಯಲಿ, ಈ ಕ್ಷೇತ್ರದ ಸಂಕಲ್ಪ ಎಲ್ಲ ಈಡೇರಿಸ್ತದೆ. ಈ ಕ್ಷೇತ್ರದಲ್ಲಿ ಮದುವೆ ಆಗುವಂಥ ಎಲ್ಲ ಒಳ್ಳೆಯ ಸತ್ಪ್ರಜೆಯ ಆಗತಕ್ಕಂಥ, ದೇಶಕ್ಕೆ ಒಳ್ಳೆಯ ಸತ್ಪ್ರಜೆಗೆ ಆಗತಕ್ಕಂಥ ಮಕ್ಕಳ ಸಂತಾನ ಆಗಲಿ, ಆದರ್ಶ ಜೀವನ ಮಾಡತಕ್ಕಂಥ ಶಕ್ತಿಯ ಪ್ರಭಾವಿತವಾದಂಥ ಮಹಿಮೆ ಬೆಳಗಿ ಬರಲಿ. ಎಣ್ಣೆ ಶುದ್ಧ ಆದಾಗೆ ದೀಪ ವಿಕಾಸ ಆಗುವಂಥದ್ದು ಪರಿಶುದ್ಧವಾಗಿರ್ತದೆ. ಅದನ್ನು ತೋರಿಸಿಕೊಟ್ಟವರು ಗಾಣಿಗ ಸಮಾಜ. ಆ ನಿಟ್ಟಿನಲ್ಲಿ ಎಲ್ಲ ಸಮಾಜ ಸಮುದಾಯಕ್ಕೆ ಒಳ್ಳೆಯದಾಗಲಿ, ನಿಮಗೆಲ್ಲರಿಗೂ ದೇವರ ಆರೋಗ್ಯ ಕೊಡಲಿ, ಮತ್ತೆ ಮತ್ತೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಅನ್ನಪೂರ್ಣೇಶ್ವರಿಯ ಪಾದಾರವಿಂದಕ್ಕೆ ಗೋವಿಂದಾನ್ ಗೋವಿಂದ. ಚೇರೋಟು ಭಗವತಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದಾನ್ ಗೋವಿಂದ. ಅನ್ನಪೂರ್ಣೇಶ್ವರಿಯ ಪಾದಾರವಿಂದಕ್ಕೆ ಗೋವಿಂದಾನ್ ಗೋವಿಂದ. ವಿಷ್ಣುಮೂರ್ತಿಯ ಪಾದಾರವಿಂದಕ್ಕೆ ಗೋವಿಂದಾನ್ ಗೋವಿಂದ. ಗೋಪಾಲಕೃಷ್ಣನ ಪಾದಾರನ್ ಗೋವಿಂದಾನ್ ಗೋವಿಂದ. ಕಡೂರು ಮಾಲಿಂಗೇಶ್ವರನ ಪಾದಾರನ್ ಗೋವಿಂದಾನ್ ಗೋವಿಂದ. ಪುತ್ತೂರು ಮದರಂಗೇಶ್ವರ ಸಿದ್ಧಿವಿನಾಯಕನ ಪಾದಾರನ್ ಗೋವಿಂದಾನ್ ಗೋವಿಂದ. ಪಾರ್ಥಸಾರಥಿಯ ಪಾದಾರನ್ ಗೋವಿಂದಾನ್ ಗೋವಿಂದ. ಅನಂತ ಪದ್ಮನಾಭನ ಪಾದಾರನ್ ಗೋವಿಂದಾನ್ ಗೋವಿಂದ.